Hi, good evening ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ and welcome back to my channel. ಏನಪ್ಪ ಅಂತಂದರೆ ತುಂಬ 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 ಲಾಂಗ್ ಟೈಮ್ ಆದಮೇಲೆ, after 1 month, after 1.5 month ಆದಮೇಲೆ ನಾನು ಮತ್ತೆ ತಿರ್ಗಾ ವೀಡಿಯೋಗೆ ಬಂದಿದ್ದೀನಿ. ನಾನು ಆವಾಗಲೇ ಹೇಳಿದ್ದೆ, ಒಂದು ತಿಂಗಳು ಹಿಂದೆ ವೀಡಿಯೋ ಮಾಡುವಾಗಲೇ ಸಮ್ ರೀಸನ್ಸಿಂದ ನಾನು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ಸ್ವಲ್ಪ ನನಗೆ ಪರ್ಸ್ನಲ್ ಕೆಲಸಗಳಿದೆ, ಅದರಲ್ಲಿ ಈ ಟೆನ್ಷನು ಆ ಟೆನ್ಷನು, ನನಗೆ ನಿಮ್ಮ ಜೊತೆ ಚೆನ್ನಾಗಿ ಮಾತಾಡೋಕ್ಕಾಗಲ್ಲ ಅಂತ ನಾನು ವೀಡಿಯೋ ಮಾಡಿರಲಿಲ್ಲ. ಬಟ್ ಇವಾಗ ಮತ್ತೆ ಆಶಾ is back ಅಂತ ಹೇಳ್ಬೋದು. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಯಾವುದಪ್ಪ ಅಂತಂದರೆ, ಬಂದಿದ್ದೇನೆ ಬಂದಿದ್ದೇನೆ, ಹಾಗೆ ಹಿಂಗೆ ಬಂದಿಲ್ಲ ಗುರು, ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡೆ ನಿಮ್ಮ ಜೊತೆಗೆ ಬಂದಿದ್ದೇನೆ. ಹೆಂಗಪ್ಪ ಅಂತಂದರೆ, ಮತ್ತೆ ಗೃಹಲಕ್ಷ್ಮಿ 15ನೇ ಕಂತಿನ ಅಮೌಂಟು ಬಂದಿದೆ ಇವತ್ತು, ಎಲ್ರಿಗೂ ಬಂದಾಯಿತು. ಆಲ್ರೆಡಿ ಎಲ್ಲ ವಿಡಿಯೋ ಮಾಡಿರ್ತಾರೆ, ಬಟ್ ನಾನೇ ಲೇಟ್ ಅನಿಸುತ್ತೆ. ನಂದು ಅವರು ಇವರು ವಿಡಿಯೋ ನೋಡ್ತಾ ಇರ್ತಾರಲ್ವ, ಒಂದು ಸ್ವಲ್ಪ ಜನ ನೋಡಿದ್ರೂ ನನಗೆ ಒಂದು ಸ್ವಲ್ಪ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಆಫ್ಟರ್ ಲಾಂಗ್ ಟೈಮ್ ಬ್ಯಾಕ್ ಬರ್ತಾ ಇದ್ದೀನಿ ಅದಕ್ಕೆ. ಓಕೆನಾ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಮತ್ತು ವೀಡಿಯೋ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಇರೋದೇ ಒಂದು 8 to 9 minutes video ಇರುತ್ತೆ ನಂದು. ಸೊ ಟೈಮ್ ಇಲ್ಲ ಅಂದರೂ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ, ಆಮೇಲೆ ಟೀ ಕುಡಿತಾ ಸ್ನ್ಯಾಕ್ಸ್ ತಿಂತ ನನ್ನ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಮತ್ತೆ ಏನಪ್ಪ ಅಂತಂದರೆ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. Aadhaar card, PAN card, ration card. So ಅದು ಒಂದು ರೀಸನ್ ಇತ್ತು ನನಗೆ. ರೇಷನ್ ಕಾರ್ಡ್ ಕೂಡ ಸೆಂಟ್ರಲ್ ಬಿಡ್ತಾಯಿದ್ರು. ಸೊ ಅದು ಒಂದು ಟೆನ್ಷನ್ನು, ನಂದು ಪರ್ಸ್ನಲ್ ಕೆಲಸ. ಸೊ ಹಾಗಾಗಿ ನನಗೆ ಫುಲ್ಲು ತಲೆ ಕೆಟ್ಟೋದಂಗೆ ಆಗಿತ್ತು ಹೇಳಬೇಕು ಅಂದರೆ. ಬಟ್ ಇವಾಗ ನಾನು ನಿಜ ನಾನು ಡೈಲಿ ನಾನು ವೀಡಿಯೋ ಕಂಟೆಂಟ್ಸ್ನ ಕೊಡೋಕ್ಕೆ ನಿಮಗೆ ಟ್ರೈ ಮಾಡ್ತಾ ಇರ್ತೀನಿ. ಇನ್ಮೇಲೆ ನಿಜ ಈ ಥರ ಎಲ್ಲ ಸೆಂಟ್ರಲ್ ಸ್ಕಿಪ್ಪೆಲ್ಲ ಮಾಡಲ್ಲ ನಾನು. ಸೊ ಇನ್ಮೇಲೆ ವೀಡಿಯೋನ ಡೈಲಿ ಡೈಲಿ ಹಾಕ್ತಾ ಇರ್ತೀನಿ. ಓಕೆನಾ? ಸೊ ನನಗೆ ಈ ವಿಂಟರ್ ಸೀಸನಲ್ಲಿ ನನಗೆ ಸ್ವಲ್ಪ ಏಳೋದು ಲೇಟು. ಏಳೋದು ಹೆಂಗಂದರೆ ಡೈಲಿ ಒಂದು 8 ಗಂಟೆಗೆ ಏಳ್ತಾ ಇದ್ದೀನಿ, ಹಂಗೆ ಆಗ್ತಾಯಿದೆ. ಸೊ ಹಾಗಾಗಿ ನನಗೆ ಯಾವುದಕ್ಕೂ ಟೈಮು ಮೊದಲೇ ಹೇಗೆ ನನ್ನ ರುಟೀನ್ ಇತ್ತು ಅದೇ ಥರ ರುಟೀನ್ ಬರಬೇಕು ಅಂದರೆ ನಾನು ಮಿನಿಮಮ್ ಒಂದು 15 ದಿವಸ ಬೇಕು ನನಗೆ. ಸೊ ಹಾಗಾಗಿ ಇನ್ಮೇಲೆ ನಾನು ಡೈಲಿ ನಾನು ಆ ರುಟೀನೇ ಕಂಟಿನ್ಯೂ ಮಾಡ್ತೀನಿ, ಮತ್ತೆ ಡೈಲಿ ಹಾಗೆ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ಸೊ ಇಂಥ ವೀಡಿಯೋಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಸೊ ಯಾವುದೇ ಹೊಸ ಹೊಸ ಸ್ಕೀಮ್ ಆಗಲಿ, ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಯಾವುದೇ ಆನ್ಲೈನ್ ಅಪ್ಲಿಕೇಶನ್ಗಳಾಗಲಿ ಬಿಟ್ಟರೆ ನಾನು ಫಸ್ಟು ವೀಡಿಯೋ ಮಾಡಿ ತಿಳಿಸ್ತೀನಿ. ಸೊ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ಫಸ್ಟು ನೀವೇ ನೋಡಬೇಕು, ನೀವುಗಳೇ ನೋಡಬೇಕು, ನನ್ನ ಫ್ಯಾಮಿಲಿ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಅದಕ್ಕಾಗಿ ನೀವು ಬೆಲ್ ಐಕನ್ ಹಿಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆನೂ ಆಗಿರುತ್ತೆ. ಸೊ ಹಾಗಾಗಿ ನಾನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಓಕೆನಾ? ಇದಾಯಿತು ಸಾರಿ ಸಬ್ಸ್ಕ್ರೈಬ್ ಆಯಿತು, ಆಮೇಲೆ ಬೆಲ್ ಐಕನ್ ಆಯಿತು, ಎಲ್ಲನೂ ಆಯಿತು. ಬನ್ನಿ ಇವಾಗ ಭರ್ಜರಿ ಗುಡ್ ನ್ಯೂಸನ್ನು ಏನು ಅಂತ ಕೇಳಬೇಕಲ್ವಾ. ಸೊ ಗೃಹಲಕ್ಷ್ಮಿ, ಇದು ಬಂದುಬಿಟ್ಟು ಗೃಹಲಕ್ಷ್ಮಿ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾರ್ಯಾರೋ ಏನೇನೋ ಹೇಳ್ತಾ ಇರ್ತಾರೆ. ಸೊ ಈ ಸಾರಿ 15ನೇ ಕಂತು ಬರಲ್ಲ, 16ನೇ ಕಂತು ಬರಲ್ಲ, 14ನೇ ಕಂತು ಬರಲ್ಲ, 12ನೇ ಕಂತು ಬರಲ್ಲ ಅಂತ. ಸೊ ಅದು ಯಾವುದು ತಲೆ ಕೆಡ್ಸ್ಕೊಬೇಡಿ ಗುರು, ಯಾವುದಂದರೆ ಯಾವುದು ತಲೆ ಕೆಡ್ಸ್ಕೊಬೇಡಿ. ಯಾಕಂದರೆ ಎಲ್ಲನೂ ಬರುತ್ತೆ, ಎಲ್ರಿಗೂ ಬಂದೇ ಬರುತ್ತೆ. ಏನಂದರೆ ಊರಿಗೆ ಬಂದವರು ನೀರಿಗೆ ಬರದೇ ಇರ್ತಾರೆ ಅಂತ ಒಂದು ಒಗಟು ಇದೆ ಅಲ್ವಾ. ಒಗಟನ್ನಿ ಯಾವುದೇ ಅನ್ನಿ ಅದನ್ನು ಅದೇ ಸೇಮ್ ಇಷ್ಟು ದಿವಸ ಬಂದಿದ್ದು ಇವಾಗ ಮುಂದೆ ಬರದೇ ಇರುತ್ತಾ? ಬಂದೇ ಬರುತ್ತೆ, ಖಂಡಿತ ಬರುತ್ತೆ. So Aadhaar card PAN card link ಇಲ್ಲ ಅಂದರೆ ಬರಲ್ಲ. ಆಮೇಲೆ ಏನಪ್ಪ ಅಂತಂದರೆ eKYC ಇಲ್ಲ ಅಂದರೆ ಬರಲ್ಲ. ಸೊ ಅದೆಲ್ಲ ಯಾರೂ ತಲೆ ಕೆಡಿಸ್ಕೋಬೇಡಿ, ಓಕೆನಾ. ಇವಾಗ ಹೊಸದಾಗಿ ಯಾರು ಅಪ್ಲೈ ಮಾಡಿರ್ತಾರೆ ಅವ್ರಿಗೆ ಇದೆಲ್ಲ ಟೆನ್ಷನ್ ಇರುತ್ತೆ. ಯಾಕಂದರೆ ಅವ್ರದ್ದು ಪಾಪ ಒಬ್ಬೊಬ್ರದ್ದು ಆಧಾರ್ ಕಾರ್ಡು ಅಕೌಂಟ್ಗೆ ಲಿಂಕ್ ಇರಲ್ಲ. ಸೊ ಹಾಗಾಗಿ ಒಬ್ಬೊಬ್ರದ್ದು Aadhaar card PAN card link ಇರಲ್ಲ. ಸೊ ಅದಕ್ಕೆ ಇದಕ್ಕೆ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಅಂತೂ ಏನೂ ಲಿಂಕ್ ಅಂದರೆ ಏನೂ ತೊಂದರೆನೇ ಇಲ್ಲ, ನೀವು ಮಾಡಬೇಕು ಅಂತ ಏನಿಲ್ಲ. ಸೊ ಆಧಾರ್ ಕಾರ್ಡ್ ಲಿಂಕ್ ಇದ್ದರೆ ಬ್ಯಾಂಕಿಗೆ ಅಕೌಂಟ್ ಹಾಗಂತ ನೀವು ಮಾಡದೇ ಇರಬೇಡಿ, ಆರಾಮಾಗಿ ಟೇಕ್ your own time ಅಂತಲೇ ಹೇಳ್ಬೋದು, ಆರಾಮಾಗಿ ಮಾಡಿ. ಸೊ ಇದ್ರಿಗೋಸ್ಕರ ಅಂತ ನೀವು, ಯಾಕಂದರೆ ಬಡವ್ರಿಗೆ 1500 ರೂಪಾಯಿ ಅಂದ್ರೂ ಎಷ್ಟೋ ಒಂದಿರುತ್ತೆ. ಇವಾಗ ನೀವು ಆಧಾರ್ ಪ್ಯಾನ್ ಲಿಂಕ್ ಮಾಡಬೇಕು ಅಂತಂದ್ರೂ ನಿಮಗೆ ನೀವು ಮಿನಿಮಮ್ಮು 1000 ಬೇಕು. ಸೊ ಹಾಗಾಗಿ ಅದು ಗೌರ್ಮೆಂಟ್ ಫೀಸೇ ಇದೆ 1000 ರೂಪಾಯಿ. ಸೊ ಹಾಗಾಗಿ ನೀವು ಇನ್ವೆಸ್ಟ್ ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ ನಿಮ್ಮ ಹತ್ರ. ಸೊ ಹಾಗಾಗಿ ಪ್ಲೀಸ್ ನೀವೇನು ಮಾಡಿ ಅಂತಂದರೆ ಟೈಮ್ ತೊಗೊಂಡು ಆಧಾರು ಪ್ಯಾನು ಲಿಂಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಗೌರ್ಮೆಂಟ್ ಕಡೆಯಿಂದ ಬಂದಿದ್ದು, ನಾವೇನು ಮಾಡಿದ್ರು ಏನು ಮಾಡಿಲ್ಲ ಅಂತಂದ್ರೂ ಅದು ಗೌರ್ಮೆಂಟ್ಗೆ ನಾವು ಕಟ್ಟಲೇಬೇಕು, ಓಕೆನಾ. ತುಂಬ ಜನ ತುಂಬ ಏನು ಮಾತಾಡ್ತಾ ಇದ್ದಾರೆ ಇವಾಗ ಅಂತಂದರೆ ಈ ಖಾತಾ ಅಂತ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಸೊ ಹಳೆಯವರಿಂದ ಇವಾಗ ಪೇರೆಂಟ್ಸಿಂದ ಮಕ್ಕಳಿಗೆ, ಇವಾಗ ಅವರು ಪೇರೆಂಟ್ಸ್ ಇರಲ್ಲ, ಸೊ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡಬೇಕು. ಸೊ ಹಾಗಾಗಿ ಇವಾಗ ಅದೆಲ್ಲ ಹೊಸ ರೂಲ್ಸ್ ತಂದಿದ್ದಾರೆ, ಹೊಸ ಈ ಖಾತಾ. ಆ್ಯಕ್ಚುಲಿ ಅದು ನಮ್ಮ ಒಳ್ಳೇದಕ್ಕೇ, ಓಕೆನಾ. ಇವಾಗ ಯಾರ್ಯಾರ್ದು ಹೆಸರಿಂದ ಇರುತ್ತೆ ಅದು ನಮ್ಮ ಹೆಸರಿಗೆ ಆದರೆ ಒಳ್ಳೇದಲ್ವಾ. ಸೊ ಅದು ಒಂದು ಸ್ವಲ್ಪ ಗೌರ್ಮೆಂಟ್ ಚಾರ್ಜಸ್ ಅಂತ ಇರುತ್ತೆ. ಸೊ ಅದು ಗೌರ್ಮೆಂಟ್ ಚಾರ್ಜಸ್ ನಾವು ಕಟ್ಟಿದಾಗ ಇವಾಗ ಏನಂತ ಇದ್ದಾರೆ ಅಂತಂದರೆ, ಇವಾಗ ಕಾಂಗ್ರೆಸ್ ಸರ್ಕಾರದ ಹತ್ರ ದುಡ್ಡಿಲ್ಲ, ಅವರಿಗೆ ಇವಾಗ ಗೃಹಲಕ್ಷ್ಮಿ ದುಡ್ಡು, ಗೃಹಲಕ್ಷ್ಮಿ ಅಮೌಂಟ್ ಕೊಡಬೇಕಲ್ವಾ. ಸೊ ಎಲ್ಲಿಂದ ಆದರೂ ಅವರು ಇದು ಮಾಡಬೇಕು, ಇವಾಗ ಅವ್ರಿಗೆ ಇನ್ವೆಸ್ಟ್ ಮಾಡಬೇಕಲ್ವ. ಇವಾಗ ಅವರು ನಮ್ಮದು ತೊಗೊಂಡು ನಮಗೆ ಕೊಡ್ತಾ ಇದ್ದಾರೆ. ಸೊ ಇಲ್ಲಿಂದ ತೊಗೊತಾರೆ, ಹಿಂಗೆ ಕೊಡ್ತಾರೆ ನಿಮಗೇನೆ, ಅದು ನಿಮಗೆ ಅರ್ಥ ಆಗ್ತಾಯಿಲ್ಲ ಹೆಣ್ಮಕ್ಳಿಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೇಗೆ ಒಂದು ಗುರು ಬರ್ತಾ ಇದೆ ಅಲ್ಲ, ನಮ್ಮ ದುಡ್ಡು ನಮಗೆ ಬರಲಿ, ಅದು ಮನೆಯವರು ಕೊಡು ಅಂದರೆ ಕೊಡ್ತಾರೆ 1-2 ಸಾವಿರ, ಕೊಡಲ್ಲ. ಸೊ ಹಾಗಾಗಿ ಏನೋ ಒಂದು ಬರ್ತಾ ಇದೆ, ಅದಕ್ಕೂ ಒಂದು ಏನೋ ಒಂದು ಅಂತ ಇರ್ತಾರೆ ಜನ, ಎಲ್ಲನೂ ಜಾಸ್ತಿ ಆಗೋಯ್ತು ಅಂತ ಹೇಳ್ತಾರೆ. ಸೊ BJP ಸರ್ಕಾರ ಇದ್ದಾಗಲೂ ಜಾಸ್ತಿ ಆಗಿದೆ, GST ಜಾಸ್ತಿ ಆಗಿದೆ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಮತ್ತು ಎಣ್ಣೆ ರೇಟ್ ಜಾಸ್ತಿ ಆಗಿದೆ. ಅದು ಯಾರೂ ಹೇಳೋದೇ ಇಲ್ಲ, ಅದು ಯಾರೂ ನೆನಪೇ ತೆಗಿಯಲ್ಲ ಹೇಳಬೇಕು ಅಂದರೆ. ಸೊ ಇಷ್ಟೆಲ್ಲ ರೀಸನ್ಸ್ ಇರುತ್ತೆ. ಸೊ ಹೇಳಬೇಕು ಅಂತಂದರೆ ಇಷ್ಟೆಲ್ಲ ಯಾವಾಗಲೂ ನಾನು ಫಸ್ಟಿಂದನೂ ನೋಡ್ತಾ ಇರ್ತೀನಿ. ನಾನು ಇದೇ ಪಕ್ಷಕ್ಕೆ ಒಂದು ಹೇಳಬೇಕು, ಇದೇ ಪಕ್ಷಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಮುಂಚೆಯಿಂದನೂ ನಾನು ಒಂದು ಅಬ್ಸರ್ವ್ ಮಾಡಿರೋ ಪ್ರಕಾರ ಕಾಂಗ್ರೆಸ್ ಸರ್ಕಾರ ಬಂತು ಅಂದರೆ ಏನಾದರೂ ಒಂದು ಹೊಸ ಸ್ಕೀಮ್ ತರ್ತಾ ಇರುತ್ತೆ, ಓಕೆನಾ? ಇವಾಗ ಮನೆ ಅಂತ, ಅಪಾರ್ಟ್ಮೆಂಟ್ ಅಂತ ನಾನು ಎಷ್ಟೋ ಒಂದು ಸಾರಿ ನಿಮಗೆ ಹಿಂದೆ ವೀಡಿಯೋನು ತೋರಿಸ್ತಾ ಇದ್ದೀನಿ. ಬಡವರಿಗೆ 1 ಲಕ್ಷ ಬಹುಮಡಿ ಯೋಜನೆ ಅಂತ, ರಾಜೀವ್ ಗಾಂಧಿ ವಸತಿ ಯೋಜನೆ, ಮತ್ತು ಈ ಲೋನ್ಸು, ಸಬ್ಸಿಡಿ ಲೋನ್ಸು, ಉದ್ಯೋಗಿನಿ ಲೋನ್ಸು, ಇವೆಲ್ಲ ಯಾರು ತರ್ತಾರೆ ಗೊತ್ತಾ? ಕಾಂಗ್ರೆಸ್ ಸರ್ಕಾರದವರೇ ತರೋದು. ಅವ್ರು ಏನಾದರೂ ಒಂದು ಮಾಡ್ತಾ ಇರ್ತಾರೆ, ರೊಟೇಷನು ಏನಾದರೂ ಒಂದು ತರ್ತಾನೆ ಇರ್ತಾರೆ, ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇದು ಒಂದು ಹೆಣ್ಮಕ್ಳಿಗೆ ಆಗಲಿ ಬಡವ್ರಿಗೆ ಆಗಲಿ ಒಂಥರ ಏನೋ ಒಂದು ಹೋಪ್ ಇರುತ್ತೆ. ಸೊ ಹಾಗಾಗಿ ನನಗೆ ತಿಳಿದಿರೋ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರ ಒಂದು ಹೊಸ ಹೊಸ ಯೋಜನೆ ಏನಾದರೂ ಒಂದು ಮಾಡ್ತಾ ಇರುತ್ತೆ. ಸೊ ಮಾಡ್ತಾ ಇರುತ್ತೆ. ಹೆಣ್ಮಕ್ಳಿಗಂತೂ ಕೇಳೇಬೇಡಿ ನೀವು, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ ಅವರು, ಓಕೆನಾ? ಇದು ಒಂದು ಬಂದುಬಿಟ್ಟು ಕಾಂಗ್ರೆಸ್ ಸರ್ಕಾರದ್ದು. ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ಇಲ್ಲ, ಬೇರೆ ಸರ್ಕಾರದಿಂದ ಮಾಡಿದ್ರು ಅದನ್ನು ನಾನು ಹೇಳ್ತಾ ಇದ್ದೆ. ಅಫ್ಕೋರ್ಸ್ ಯಾಕೆ ಹೇಳಬಾರ್ದು, ಒಬ್ರದ್ದು ನಾವು ಏನೋ ಒಂದು ಯೂಸ್ ಮಾಡ್ಕೊತಾ ಇದ್ದೀವಿ ಅಂತಂದರೆ ಅದನ್ನು ನಾವು ಹೇಳಿ ಎಕ್ಸ್ಪ್ರೆಸ್ ಮಾಡೋದು ನಮ್ಮ ಕೆಲಸ ಆಗಿರುತ್ತೆ. ಸೊ ನಾನು ಅದನ್ನು ಹೇಳ್ತಾ ಇದ್ದೀನಿ, ಓಕೆನಾ? ನನಗೆ ಇನ್ನೂವರೆಗೂ BJP ಸರ್ಕಾರದಿಂದ ಯಾವುದೇ ಒಂದು 1 ರೂಪಾಯಿ ಅನ್ನದು ಋಣ ನಾನು ತಿಂದಿದ್ದೀನಿ ಅಂತ ನನಗೆ ಏನೂ ಇಲ್ಲ. ಕಾಂಗ್ರೆಸ್ ಸರ್ಕಾರ, ಎಷ್ಟೋ ಜನ BJPಗೆ ಓಟ್ ಹಾಕಿ ಕಾಂಗ್ರೆಸ್ ಸರ್ಕಾರದ ದುಡ್ಡು ತಿಂತಾ ಇಲ್ವಾ, 2-2 ಸಾವಿರ ತಿಂತಾ ಇಲ್ವಾ? ಮತ್ತು ಅವರು ತಲೆ ಎತ್ತಿ ಕೇಳ್ತಾರೆ, ಯಾಕೆ ನಮಗೆ ಬಂದೇ ಇಲ್ಲ, ಅದಕ್ಕೆ ಹಾಕಬಾರ್ದಿತ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ಒಂದು 15 ದಿವಸ ಒಂದು ತಿಂಗಳು ಲೇಟ್ ಆಯಿತು ಅಂದರೆ ಏನು ಹೇಳ್ತಾರೆ ಅಂತಂದರೆ, ಅದಕ್ಕೆ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಓಟೇ ಹಾಕಿಲ್ಲ, ಅದಕ್ಕೆ ಹಾಕಬಾರ್ದಿತ್ತು, ನನಗೆ ಗೊತ್ತು ಇಷ್ಟೇ ಆಗುತ್ತೆ ಅಂತ, ನಿಂತೋಗುತ್ತೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಯಾಕೆ ನಮಗೆ ಮಾತು ಬಂದಿದ್ದು? ಸುಮ್ಮನೆ ನಮಗೆ ಯಾರಾದರೂ 2000 ಕೊಡು ಅಂದರೆ ಕೊಡ್ತಾರಾ? 200 ರೂಪಾಯಿ ಕೊಡಲ್ಲ, 2 ರೂಪಾಯಿ ಕೊಡಲ್ಲ, ಇನ್ನು ಯಾರು 2000 ಯಾರು ಕೊಡ್ತಾರೆ ಅಲ್ವಾ? ಸೊ ಹಂಗಾಗಿ ನಾವು ನಮ್ಮದು ಬಾಯಿಗೆ ಸ್ವಲ್ಪ ಕಂಟ್ರೋಲಲ್ಲಿಟ್ಟರೆ ಎಲ್ಲನೂ ಕಂಟ್ರೋಲ್ ಇರುತ್ತೆ, ನಮ್ಮ ಜೀವನನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಜಾಸ್ತಿ ಮಾತಾಯ್ತು ಅನಿಸುತ್ತೆ. ಇವಾಗ ಬನ್ನಿ ಟಾಪಿಕ್ ಕಡೆ ಬರೋಣ. ಸೊ ಗೃಹಲಕ್ಷ್ಮಿ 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 ಜೊತೆಗೆ ಮತ್ತೆ ನಾನು ಬ್ಯಾಕ್ ಬಂದಿದ್ದೇನೆ ನೋಡಿ. ಗೃಹಲಕ್ಷ್ಮಿ ಅಮೌಂಟು ಬಂದಿದೆ, ಅದನ್ನೇ ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ ನಾನು. ಇವತ್ತು ಯಾವ ಡೇಟ್ ಹೇಳಿ? 11/12/2024. ಇವತ್ತಿನ ಡೇಟ್ಗೆ ಬೆಳಗ್ಗೆಯಿಂದ ಪ್ರಾರಂಭವಾಗಿತ್ತು. ಸೊ ನನಗೆ ಬಂದಿದ್ದು ಕರೆಕ್ಟ್ 3 ಗಂಟೆಗೆ. ಸೊ ನಾನಿಲ್ಲಿ ಸ್ಕ್ರೀನ್ಶಾಟು ಆ್ಯಡ್ ಮಾಡಿರ್ತೀನಿ, ಥಮ್ನೆಲಲ್ಲೂ ಹಾಕಿರ್ತೀನಿ. ಥಮ್ನೆಲಲ್ಲಿ ನೋಡಿರೋ ಪ್ರಕಾರ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಅದನ್ನೇ ನೀವು ಕ್ಲಿಕ್ ಮಾಡಿರ್ತೀರ. ಸೊ ಹಾಗಾಗಿ ನೋಡಿ, ಗೃಹಲಕ್ಷ್ಮಿ ಅಮೌಂಟು ಮತ್ತೆ ಬಂದಿದೆ ಇವತ್ತು 15ಕ್ಕಂತಿದ್ದು. ಯಾರ್ಯಾರಿಗೆ ಬಂದಿಲ್ಲ ಅವರು ಯಾರು ವರಿ ಮಾಡ್ಕೋಬೇಡಿ, ಪ್ಯಾನ್ ಕಾರ್ಡ್ ಲಿಂಕ್ ಇದ್ರೇ ಬರುತ್ತೆ ಹಾಗೆ ಹೀಗೆ ಅಂತ ಅದೇನು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಬರುತ್ತೆ. ಇನ್ನು ಹಿಂದೆದು 14ನೇ ಕಂತು 15ನೇ ಕಂತು ಯಾರಿಗೆ ಬಂದಿಲ್ಲ ಅವ್ರಿಗೆ ಖಂಡಿತ ಖಂಡಿತ 2 ತಿಂಗಳದು ಒಂದೇ ಸಾರಿ ಬರುತ್ತೆ.
ಇನ್ನು Aadhaar card, PAN card link ಅದು ಇದು ಅಂತ ಇದ್ದಾರೆ. ಅದು ಏನು ತಲೆ ಕೆಡಿಸ್ಕೋಬೇಡಿ. ಖಂಡಿತ ನಿಮಗೆ ಆ್ಯಸ್ it is ಹೆಂಗೆ ಬರ್ತಾ ಇದೆ ಹಾಗೆ ಬರ್ತಾ ಇರುತ್ತೆ. ಸೊ ಸ್ವಲ್ಪ ಜನಕ್ಕೆ ಬರಲ್ಲ, ಏನು ರೀಸನ್ಸ್ ಅಂತ ಹೇಳ್ತಾ ಇರ್ತೀನಿ. ತುಂಬ ಜನಕ್ಕೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಪಾಪ, GST pay ಎಲ್ಲ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ರೇಷನ್ ಕಾರ್ಡು ಸಸ್ಪೆಂಡ್ ಆಗಿದೆ. ಸೊ ಯಾರ್ಯಾರು GST pay ಮಾಡಿರಲ್ಲ ಅವ್ರಿಗೆ ಅದಾಗದೇ ಗೌರ್ಮೆಂಟಿಂದ ಮತ್ತೆ ರಿನ್ಯೂವಲ್ ಆಗುತ್ತೆ, ಆ ಕಾರ್ಡೇ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಸರ್ಕಾರದಿಂದ ಮಾಹಿತಿ ತಿಳಿಸಿದ್ದಾರೆ. ಬಟ್ ಅದು ಯಾವಾಗ ಆಗುತ್ತೆ ಏನಾಗುತ್ತೆ ಅಂತ ನೀವು ಹೋಗಿ ಫುಡ್ ಆಫೀಸ್ಗೆ ನೀವು ಮಾಹಿತಿ ಕೊಡಬೇಕು, ಮನೇಲಿ ಕೂತ್ಕೊಂಡ್ರೆ ಅದಾಗಲ್ಲ. ಸೊ ಇದ್ರ ಬಗ್ಗೆನೇ ನಾನು ನಾಳೆ ಮತ್ತೊಂದು ವೀಡಿಯೋ ಮಾಡ್ತೀನಿ, ಡೀಟೇಲಾಗಿ ತಿಳಿಸ್ತೀನಿ ನಿಮಗೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಜಾಸ್ತಿ ಮಾತಾಡಿದರೆ please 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 forgive me, ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಮತ್ತೆ ನಾಳೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಇನ್ನು ಮುಂದೆ ಮುಂದೆ ಕಂಟಿನ್ಯೂ ಮಾಡ್ತೀನಿ ಅಂತಲೂ ಹೇಳ್ತಾ ಇದ್ದೀನಿ. ಓಕೆನಾ? ಬಾಯ್.